ಸುಮಾರು ಫೈವ್ ಥರ್ಟಿಗೆ ಜೇವರ್ಗಿ ಬೈಪಾಸಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ ಒಂದು ಬ್ಲ್ಯಾಕ್ ಇನೋವಾದಲ್ಲಿ ಟ್ರಾವೆಲ್ ಮಾಡ್ತಾ ಇದ್ರು ನಮ್ಮ ಇರೋರು ಒಬ್ಬ ಹಿರಿಯ ಐ ಎ ಎಸ್ ಅಧಿಕಾರಿ ಮಹಾಂತೇಶ್ ಬೀಳಗಿ ಅವರು ಅವ್ರ ಜೊತೆಗೆ ಅವರು ಚಿಕ್ಕಪ್ಪ ಅವರು ಇಬ್ಬರು ಮಕ್ಕಳು ಝೋನ್ ಕಝಿನ್ ಬ್ರದರ್ಸ್ ಅವರು ಅವ್ರ ಮೂರು ಮಂದಿ ಮತ್ತು ಒಬ್ಬ ಫ್ರೆಂಡ್ ವಿತ್ ಒನ್ ಡ್ರೈವರ್ ಫೈವ್ ಪ್ಯಾಸೆಂಜರ್ಸ್ ಇದ್ದರು ಗಾಡಿಯಲ್ಲಿ ಅವರು ಸಿಂದಗಿ ಕಡೆಯಿಂದ ಬರ್ತಾ ಇದ್ದರು ಕಲಬುರ್ಗಿಯಲ್ಲಿ ಒಂದು ಮದುವೆ ಕಾರ್ಯಕ್ರಮ ಅಟೆಂಡ್ ಮಾಡೋಕ್ಕೆ ಬರ್ತಾ ಇದ್ದರು ಅವ್ರ ಫ್ಯಾಮಿಲಿ ಮೆಂಬರ್ ಅಲ್ಲಿ ಒಂದು ಬೈಪಾಸ್ ಹತ್ತಿರ ಒಂದು ಆ್ಯಕ್ಸಿಡೆಂಟ್ ಆಗಿದೆ ಆ್ಯಕ್ಸಿಡೆಂಟಲ್ಲಿ ಸ್ಥಳದಲ್ಲಿಯೇ ಇಬ್ಬರು ಸಾ ಆಗಿದೆ ಇಬ್ಬರದು ಅದ ನಂತರ ಮೂರು ಸವೈವರ್ಸ್ಗೆ ಇಮಿಡಿಯೇಟ್ಲಿ ಕಲಬುರ್ಗಿಗೆ ಸೆಸ್ಟ್ ಆಗಿದೆ ಇದರಲ್ಲಿ ಮೂರು ಸರ್ವೈವರ್ಸ್ ಅಲ್ಲಿ ಒಬ್ಬರು ಸೇರಿ ಹೋಗಿದ್ರು ಶ್ರೀ ಮಹಾಂತೇಶ್ ಬಿ ಬಿ ಸರ್ ಅದಾದ ನಂತರ ಇನ್ನೊಬ್ಬ ಔಟ್ ಆಫ್ ಡೇಂಜರ್ ಇದ್ದಾರೆ ಇನ್ನೊಬ್ಬರು ಚೆಸ್ಟ್ ಫ್ರಾಕ್ಚರ್ ಆಗಿದೆ ಅವ್ರನ್ನೂ ಪ್ರಾಬ್ಲಮ್ ಸೀರಿಯಸ್ ಇದ್ದಾರೆ ಅವ್ರನ್ನೂ ಈಗ ಐ ಸಿ ಯು ಅಲ್ಲಿ ಇದ್ದಾರೆ ಅನ್ಸ್ ಒಂದು ಪೊಲೀಸ್ ಪ್ರೊಸೀಜರ್ಸ್ ಉತ್ತರ ಕರ್ನಾಟಕ ನ್ಯೂಸ್ ಇದು ಕನ್ನಡದ ಉಸಿರು